ಜಿಲ್ಲೆಯನ್ನ ಹಸಿ ಬರ ಪೀಡಿತ ಜಿಲ್ಲೆ ಎಂದು ಘೋಷಿಸಲು ಆಗ್ರಹಿಸಿ ರೈತ ಸಂಘಟನೆಗಳ ಪ್ರತಿಭಟನೆ. ಕಲಬುರಗಿ ಜಿಲ್ಲೆಯನ್ನ ಹಸಿ ಬರ ಪೀಡಿತ ಜಿಲ್ಲೆ ಎಂದು ಘೋಷಿಸಿ ಪ್ರವಾಹದಿಂದ ಉಂಟಾದ ಹಾನಿಗೆ ತಕ್ಷಣ ಪರಿಹಾರ ನೀಡುವಂತೆ ಆಗ್ರಹಿಸಿ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆ ಹಾಗೂ Socialist Unity Centre of India ಸಂಘಟನೆಗಳ ನೇತೃತ್ವದಲ್ಲಿ ಜಿಲ್ಲಾ ಮಟ್ಟದ ಪ್ರತಿಭಟನೆ ನಡೆಯಿತು. ಪ್ರತಿಭಟನಾಕಾರರಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಬೇಕೇ ಬೇಕು. हम लड़ेंगे, हम लड़ेंगे. ಇಂಕಲಾಬ್, ಇಂಕಲಾಬ್, ಇಂಕಲಾಬ್ ಜಿಂದಾಬಾದ್. ರೈತರ ಜೊತೆ ನಾವಿದ್ದೇವೆ, ನಾವಿದ್ದೇವೆ.
ರೂಪಾಯಿ ಕೂಡಲೇ ನೀಡಲೇಬೇಕು, ನೀಡಲೇಬೇಕು. 1 ಎಕರೆಗೆ 25,000 ರೂಪಾಯಿ ನೀಡಲೇಬೇಕು, ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಕಟ್ಟಡ ನಿರ್ಮಾಣ ಮಾಡಲೇಬೇಕು, ಮಾಡಲೇಬೇಕು. ಈ ಕೂಡಲೇ ಕಟ್ಟಡ ನಿರ್ಮಾಣ ಮಾಡಲೇಬೇಕು, ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಆರೋಗ್ಯ ಹಾನಿ ಒಳಗಾದ ಎಲ್ಲ ಹಳ್ಳಿಗಳಲ್ಲಿ
ಬೇಕೇ ಬೇಕು. ಪ್ರತಿ ಎಕರೆಗೆ 25,000 ಪರಿಹಾರ ಈ ಕೂಡಲೇ ನೀಡಲೇಬೇಕು, ನೀಡಲೇಬೇಕು. ಪ್ರತಿ ವರ್ಷ ಮಳೆಗೆ ನೀರನ್ನು ಮನೆಯನ್ನು ಈ ಕೂಡಲೇ ಸ್ಥಳಾಂತರಿಸಿ, ಸ್ಥಳಾಂತರಿಸಿ.
ಪ್ರತಿಭಟನೆಯಲ್ಲಿ ರಾಜ್ಯ ಕಾರ್ಯದರ್ಶಿ ಬಿ ಭಗವಾನ್ ರೆಡ್ಡಿ, ಜಿಲ್ಲಾ ಅಧ್ಯಕ್ಷ ಗಣಪತರಾವ್ ಕೆ ಮಾನೆ, ಜಿಲ್ಲಾ ಕಾರ್ಯದರ್ಶಿ ಆರ್ಕೆ ವೀರಭದ್ರಪ್ಪ, ಜಿಲ್ಲಾ ಸಮಿತಿ ಸದಸ್ಯೆ ವಿ ನಾಗಮಾಳ್ ಸೇರಿದಂತೆ ಹಲವು ನಾಯಕರಾದ ಎಸ್ಎಂ ಶರ್ಮಾ, ರಾಮಣ್ಣ ಇಬ್ರಾಹಿಂಪುರ್, ಡಾಕ್ಟರ್ ಸೀಮಾ ದೇಶಪಾಂಡೆ, ಶರಣು ಹೆರೂರ್, ರಾಜೇಂದ್ರ ಆತನೂರ ಮೊದಲಾದವರು ಉಪಸ್ಥಿತರಿದ್ದರು. ಸಂಘಟನೆಗಳು ಉಜನಿ, ಸೀನಾ, ಬೋರಿ ಮತ್ತು ವೀರ್ ಅಣೆಕಟ್ಟುಗಳಿಂದ ನೀರು ಬಿಟ್ಟ ಕ್ರಮವನ್ನ ಖಂಡಿಸಿ ಇದೊಂದು ಮಾನವ ನಿರ್ಮಿತ ದುರಂತ ಎಂದು ಆರೋಪಿಸಿದ್ವು. ಸರ್ಕಾರಗಳು ಶಾಶ್ವತ ಪರಿಹಾರ ಕ್ರಮ ಕೈಗೊಳ್ಳಬೇಕು, ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು, ಹಾನಿಗೊಳಗಾದ ಗ್ರಾಮಗಳಿಗೆ ತಕ್ಷಣ ನೆರವು ಒದಗಿಸಬೇಕು ಎಂದು ಆಗ್ರಹಿಸಲಾಯಿತು.
ಕಲಬುರಗಿ ಜಿಲ್ಲೆಯ ರೈತ ಬಾಂಧವರೇ, ಇವತ್ತು ನಮ್ಮ ರೈತ ಸಂಘಟನೆ AIKKMS ವತಿಯಿಂದ ಹಾಗೂ SUCI communist party ವತಿಯಿಂದ ನಾವು ಒಂದು ದೊಡ್ಡ ಬೃಹತ್ ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಜಿಲ್ಲೆ ಇವತ್ತು ಪ್ರವಾಹದಿಂದ ಮುಳುಗೋಗಿದೆ. ಹಸಿಬರ ಘೋಷಣೆ ಮಾಡ್ಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಮೊನ್ನೆ ಮಾನ್ಯ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಅವರು ಬಂದಿದ್ದಾರೆ. ಎಕರೆಗೆ 25,000 ಪರಿಹಾರ ಘೋಷಣೆ ಮಾಡ್ಬೇಕಂತೇಳಿ ನಮ್ಮ ಸಂಘಟನೆ ಮತ್ತು ಪಕ್ಷದಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಇಲ್ಲಿ ರೈತರು, ಸುಮಾರು ರೈತರು ಸಾವಿಗೀಡಾಗಿದ್ದಾರೆ, ದನ ಕರುಗಳು ಸತ್ತಿದೆ, ಇವತ್ತು ಮನೆಯಲ್ಲಿ ನೀರು ನುಗ್ಗಿ ದವಸ ಧಾನ್ಯಗಳೆಲ್ಲ ಹಾಳಾಗಿದೆ. ಅವರಿಗೆ ಎಲ್ಲರಿಗೆ ಬೆಳೆ ನಷ್ಟ ಪರಿಹಾರ ಮತ್ತು ಮನೆ ಕಟ್ಕೊಡ್ಬೇಕಂತೇಳಿ ಮತ್ತು ಯಾರು ಯಾವ ಹಳ್ಳಿನಲ್ಲಿ ನೀರು ಮುಳುಗಿದೆ ಆ ಹಳ್ಳಿಗಳನ್ನ ಸ್ಥಳಾಂತರಗೊಳಿಸ್ಬೇಕಂತೇಳಿ ಹಲವಾರು ಡಿಮ್ಯಾಂಡ್ಗಳನ್ನ ಇಡ್ತಾ ಇವತ್ತು ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದೀವಿ. ಇವತ್ತಿನ ದಿನ ಒಂದು ವೇಳೆ ನೀವು ಎಕರೆಗೆ 25,000 ರೂಪಾಯಿ ಕೊಡ್ಲಿಲ್ಲ ಅಂತಂದ್ರೆ ನಾವು ಉನ್ನತವಾದ ಹೋರಾಟಕ್ಕೆ ಕರೆ ಕೊಡ್ಬೇಕಾಗತ್ತೆ. ಈ ದಿಸೆಯಲ್ಲಿ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ.
ಯಾವ ಅಧಿಕಾರಿಗಳು ಏನು ಮಾಡಿಲ್ರಿ. ಎಲ್ಲ ಹೊಲ ಲಾಸ್ ಆಗ್ಯಾವ, ಎಲ್ಲ ಮನೆ ಮುಣ್ಗ್ಯಾವ್ರಿ. ಅವ್ರಿಗೆ ಗಂಜಿ ಮಾಡ್ಯಾರಿ, ಸುಮ್ಮ ಎದಕ್ಕೆ ಬರ್ತಾವ್ರಿ ಪಾಪ ಮಾಡ್ಯಾರ ಎಲ್ಲರೂ. ಯಾಕೆ ಎಡ್ಡು ನದಿ ಬರ್ತಾವ್ರಿ ಅಲ್ಲಿ ಹುನಗುಂಟದಾಗ ಕಾಗಿನಾ ನದಿ ಒಂದು ಬರ್ತದ, ಭೀಮಾ ನದಿ ಒಂದು ಬರ್ತದ. ಬಂದ್ ಕೇಸಿ ಎಡ್ಡು ನದಿ ನಿಂತು ಭಾಳ ಪರ್ವ ಮಾಡ್ಯಾದ್ರಿ. ಈ ಚಿತ್ತಾಪುರ ತಾಲೂಕು ಅದ ಅರ್ಧ ಪೂರ ಮುಣ್ಗ್ಯಾವ್ರಿ. ಇಲ್ಲಿ ಬಾಗೋಡಿ, ಕದ್ರಗಿ, ಮುತ್ಗ ಎಲ್ಲ ಹೊಲಗಳು ಲಾಸ್ ಆಗ್ಯಾವ್ರಿ. ಯಾಕಂದ್ರೆ ಎಕರೆಕ 25,000 ರೂಪಾಯಿ ಪರಿಹಾರ ಕೊಡ್ಬೇಕ್ರಿ. ಮತ್ತಂದ್ರೆ ಮತ್ತೆ ಮುಂದೆ ಬಡ್ಡಿ ಮನ್ನಾ ಮಾಡ್ಬೇಕ್ರಿ ರೈತರು ಬಳ್ಳಿ ಸಲ. ಯಾಕೆ ಮಾಡ್ಬೇಕಂದ್ರೆ ಏನೂ ಇಲ್ಲ, ರೈತರ ಮೇಲೆ ಕೊಡ್ಬೇಕಾದ್ರೆ ಎಲ್ಲ ನಾಶ ಆಗಿ ಹೋಗಿದ್ರಿ. ಎಲ್ಲ ನಾಲ್ಕು ನಾಲ್ಕು ಸಾರಿ ಬಿತ್ತಾರೆ. ಹೊನ್ಗುಂಟ ಆಲಿ, ಮುತ್ಗ ಆಲಿ, ಎಲ್ಲ ಶಾಬಾದ್ ಸುತ್ತ ಮುತ್ತ ರೈತರುಗಳು. ಈಗ ಕಡ್ಲಿ ಬಿತ್ತಬೇಕಾದ್ರೆ ಮಳಿ ಬೀಳಾಕ್ತಾರಿಲ್ರಿ. ಈಗ ನೋಡಿ ಕಾಲ್ಗಿ ಸೀತಾಪುರ ರಾತ್ರಿ ಬೆಳಗಡೆ ಮಳಿ ಬರ್ತಾರೆ. ಈಗ ಟೇಮ್ ಅದ ರೀ. ಈಗ ಚಿತ್ತಿ ಮಳಿ ತನ ಬಿತ್ತಬೇಕು ರೈತರು. ಏನು ಬಿತ್ತಬೇಕಾದ್ರು ಈಗ ಮುಂದೆ ಬಿತ್ತಬೇಕಾದ್ರೆ ಜೋಳನೂ ಕೈಗೆ ಹತ್ತಪ್ಪಲೇ ಇಲ್ರಿ. ಆ ನಮ್ಮನ ಪರಿಸ್ಥಿತಿ ಅದ. ಕೈ ಮುಗಿದು ಹೇಳ್ತೀರಿ ಎಲ್ಲ ಅಧಿಕಾರಿಗಳಿಗೆ, ಸರ್ವೆ ಮಾಡ್ರಿ. 25,000 ರೂಪಾಯಿ ಎಕರೆಕ ಪರಿಹಾರ ಕೊಡ್ಬೇಕ್ರಿ. 25,000 ರೂಪಾಯಿ ಪರಿಹಾರ ಕೊಡ್ಬೇಕ್ರಿ. ಎಲ್ಲ ಇನ್ಸೂರೆನ್ಸ್ ಪಾಸ್ ಮಾಡ್ಬೇಕ್ರಿ. ಇನ್ಸೂರೆನ್ಸ್ ಎಲ್ಲರೂ ರೈತರು ತುಂಬ್ಯಾರ್ರಿ. ತುಂಬ್ಯಾರ ಹೋಗಿ ವಿಸಿಟ್ ಮಾಡಿಲ್ರಿ. ಯಾವ ತಾಲೂಕದಾಗೂ ಮಾಡಿಲ್ರಿ ವಿಸಿಟ್ ರೈತರದ್ದು. ಅಷ್ಟು ಪರಿಸ್ಥಿತಿ ಈಗ ಏನದ ಬಿಕ್ಕಿ ಬೆಳದಾದ್ರಿ ರೈತರು. ಹೇಳ್ಬೇಕಾದ್ರೆ ಭಾಳ ಕಷ್ಟ ಆದ್ರಿ. ಎಲ್ಲ ಭಾಳ ಹೇಳ್ಬೇಕಾದ್ರೆ ಪೂರಾ 2 ದಿನ ಆತದ್ರಿ ರೈತರ ಕತ್ತಿ ಕೇಳ್ಬೇಕಾದ್ರೆ. ಎಲ್ಲರೂ ಏ ಮೈ ರೈತರದ್ದು ಮಗ ಏನಂತ ರಾಜಕೀಯದಾಗ ಬರ್ತಾರೆ. ರಾಜಕೀಯ ಮಾಡೋದ ಬೇಡ್ರಿ ಇದು. ಎಲ್ಲ ರೈತರಿಗೆ ಎಲ್ಲ ಭಾಳ ಕಷ್ಟ ಆಗಿದೆ. ಏನು ಹೇಳ್ಬೇಕಾದ್ರೂ ಹೇಳಪ್ಪಲೇನೇ ಇಲ್ಲ. ಆ ನಮ್ಮನೆ ಇದ್ರೆ ಎಲ್ಲ ಧನ್ಯ ಮಾಡಿಸಿ ರೈತರಿಗೆ ನಮಸ್ಕಾರಗಳು ಅಂತ ಎರಡು ಮಾತು ನಮ್ಮ. ನನ್ನ ಹೆಸರು ಮೈಬೂಬ್ ಪಟೇಲ್ ರೀ, ಮುತ್ಗ.
ಗುಂಟಾನಿಂದ ಬಂದೀವ್ರಿ, ಹೊನಗುಂಟಾನಿಂದ ಬಂದೀವ್ರಿ. ಹೊಲ ಎಲ್ಲ ಬೆಳೆ ಎಲ್ಲ ಲಾಸ್ ಆಗ್ಯದ. ಏನು ಒಂದು ಬೆಳೆನೇ ಉಳಿದಿಲ್ಲ. ಈಗ ಏನದ ಹೊಲಕ್ಕೆ ಏನದ ಪರಿಹಾರ ಕೊಡ್ಲಾಕ 25,000 ರೂಪಾಯಿ ಪರಿಹಾರ ಕೊಡಬೇಕು ಎಕರೆಕ. ಮನಿ ಏನದ ನಮಗ ಕಟ್ಟಿಗೆಸಿ ಕೊಡ್ಬೇಕು, ಬ್ಯಾರೆ ಕಡೆ ಕೊಡ್ಬೇಕು ನಮಗ.
ಅಲ್ಲ, ನಿಮ್ದು ಮನಿ ಏನಾಗ್ಯದ್ರಿ? ಎದ್ರ ಸಲಕ್ ಹಾಳಾಗ್ಯದ ಹೇಳ್ರಿ.
ಮಳಿ ಬಂದು
ನೀರ್ ನಿಂತಾವ ಬಾಯ್.
ಬಿದ್ದು ಹೋಗ್ಯಾವ.
ಒಬ್ಬರು ಅವ್ರು ಹೇಳಕ್ ಕೊಡ್ರಿ ಸರ್.
ನಾವೇ ಹೇಳತ್ತೀನಲ್ರಿ. ಹೇಳ್ಕೊಡಕ್ಕೆ ನಾ ಸಣ್ಣಕೇನ್ರಿ. ಮೊಮ್ಮಕ್ಕಳು ಸದಕ್ಕೆ ಈಗ ನಡ್ಲಾಕ ಆಗಲ್ಲ ಆಗ್ಯದ್ರಿ. ಮನೆಯಂದು ಡಿಲವರಿ ಆದ್ರ ಮಂಚದ ಮೇಲೆ ಮಕ್ಕಂಡ್ರೆ ನೀರ್ ಹರ್ಕೊಂಡು ಹೋಗ್ಯಾವ, ತಗೊಳಕ್ ಆಗಿಲ್ಲ ಅವಕ್ಕೂ. ಅಷ್ಟು ಪರಿಸ್ಥಿತಿ ಇದ್ದೀವಿ ನಾವು.
ನೀರ ಎಲ್ಲಿಂದ ಬಂದ ಅಲ್ರಿ ಅಮ್ಮ? ನೀರ ಹಳ್ಳಲಿಂದ ಬಂದವ ಏನ್ ನಿಮ್ಮ ಆಜು ಬಾಜು ಡ್ಯಾಮ್ ಅದ ಏನದ?
ಹೊಳಿ ಹಳ್ಳನೂ ಬಂತ್ರಿ, ಮಳಿನೂ ಬಂತು, ಭೀಮಾ ನದಿನೂ ಬಂತು. ನಾವು ಹೊಳಿ ದಂಡಿಗೆ ಇವ್ರಿ, ನಾವು ಪೂರ ಹೊಳಿ ದಂಡಿಗೆ ಇವ್ರಿ. ಎರಡು ಕಲ್ತಾವ್ರಿ ನದಿಗಳು. ಯಾವದಕ್ಕಂತ ನಾವ್ ಇದು ಮಾಡ್ಬೇಕು.
ನಿಮ್ಮ ಹೆಸರು ಹೇಳಿ.
ಬಸ್ಸಮ್ರಿ.
ಊರು ಹೇಳ.
ಮಳೆ ಬಂದು ಇರಿ ಇರಿ, ಹೇಳಮ್ಮ.
ಮಳಿ ಬಂದದ್ರಿ, ಮನಿ ಮುಳುಗ್ಯಾವ, ನಮ್ಮ ಮನೆ ಮಾಲ್ ಹರ್ಕೊಂಡು ಹೋಗ್ಯದ. ಇವತ್ತಿಲ್ಲ ನಾಳೆಗೆ ಕಲ್ಲು ನೆಂದವ, ನಾವು ಬಿದ್ದು ಸತ್ತು ಹೋಗ್ತೀವಿ. ನಮಗೆ ಮನಿನೇ ಕಟ್ಟಿ ಕೊಡಬೇಕು. ನಮ್ದೆಲ್ಲ ಮಾಲಿಲ್ಲ, ಏನಿಲ್ಲ. ಈಗ ಅದನ್ನ ನಾವು ಅಲ್ಲಿ ಇಲ್ಲಿ ಮಕ್ಕಳತ್ತೀವಿ, ಮನೆಯಲ್ಲಿ ಮಕ್ಕಳತ್ತಿಲ್ಲ. 5,000 10,000 ಎದಕ್ಕೆ ಆತದ್ರಿ? ಒಂದು ಸಿಮೆಂಟ್ ಮೆತ್ತಲಕ್ಕಾಗಲ್ಲ ನಮಗೂ. ಆ ಸಿಮೆಂಟ್ ಮೆತ್ಕೊಂಡು ಅಲ್ಲೇ ಮಕ್ಕಳು ಸಾಯ್ಬೇಕಾ ನಾವು? ನಮಗೆ ಮನಿನೇ ಬೇಕೀಗ, ನಮಗೂ ಹೊಲ ಇಲ್ಲ.